ನಮಸ್ಕಾರ ಸ್ನೇಹಿತರೆ, ಭಾರತ ತಿರಸ್ಕರಿಸಿದರೆ ಈ ದೇಶ ಸ್ವೀಕರಿಸಿತು. Team India ವನ್ನ ಬಿಟ್ಟು ಹೋಗಲಿದ್ದಾರೆ Ishan kishan. ಈ ದೊಡ್ಡ ತಂಡ ಡೈರೆಕ್ಟ್ ಆಗಿ ನೀಡಿತು ನಾಯಕ ಮಾಡುವ ಆಫರ್. Ishan kishan ಬಿಸಿಸಿಐಗೆ ನೀಡಿದರು ಕೊನೆಯ ಅವಕಾಶ. ಶಾಕ್ ಆಯಿತು ಇಡೀ Team India. ಇದ್ದಕ್ಕಿದ್ದಂತೆ Ishan kishan ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Ishan kishan ಮತ್ತು Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಈಗಾಗಲೇ ಗೊತ್ತಿರುವಂತೆ ರೀಸೆಂಟ್ ಆಗಿ ಅಷ್ಟೇ ಭಾರತ ತಂಡ T20 ವಿಶ್ವಕಪ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ ಮತ್ತು ಸದ್ಯಕ್ಕೆ Team India ವು ಜಿಂಬಾಬ್ವೆ ವಿರುದ್ಧ 5 ಪಂದ್ಯಗಳ T20 ಸರಣಿಯನ್ನ ಆಡುತ್ತಿದೆ. ಆದರೆ ಇದೇ ವೇಳೆ ಬಿಸಿಸಿಐ Team India ದ ಒಬ್ಬ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಮತ್ತು ಯುವ ಬ್ಯಾಟ್ಸ್ಮನ್ ಆದ ಒಬ್ಬ ಆಟಗಾರನನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಿದೆ. ಹೌದು ಸ್ನೇಹಿತರೆ, ಆ ಆಟಗಾರನ ಹೆಸರು Ishan kishan. ಏಕದಿನ ಕ್ರಿಕೆಟ್ನಲ್ಲಿ ದ್ವಿಶತಕ ಬಾರಿಸಿರುವ Ishan kishan ರವರು ಕಳೆದ 6 ತಿಂಗಳುಗಳಿಂದ Team India ದಲ್ಲಿ ಅವಕಾಶ ಪಡೆಯಲು ಬಹಳ ಸ್ಟ್ರಗಲ್ ಪಡುತ್ತಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ ಬಿಸಿಸಿಐನ ಕೆಲವು ನಿರ್ಧಾರಗಳನ್ನು ಒಪ್ಪಿಕೊಳ್ಳದ ಕಾರಣ ಬಿಸಿಸಿಐ Ishan kishan ರವರಿಗೆ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟ್ನಿಂದಲೂ ಕೂಡ ಹೊರಹಾಕಿದೆ. ಬಂಧುಗಳೇ, ಈ ವಿಷಯದ ಬಗ್ಗೆ ಮೌನವನ್ನ ಮುರಿದಿದ್ದ Ishan kishan ರವರು ಇದೀಗ ರೀಸೆಂಟ್ ಆಗಿ ನಡೆದ ಒಂದು ಸಂದರ್ಶನವೊಂದರಲ್ಲಿ ಮಾತನಾಡುವ ಮೂಲಕ ಈ ರೀತಿಯಾಗಿ ಹೇಳಿದ್ದಾರೆ. ಬಿಸಿಸಿಐನ ಕೆಲವು ನಿರ್ಧಾರಗಳು ನನ್ನ ಮಾನಸಿಕ ಸ್ಥಿತಿಯನ್ನ ಸಂಪೂರ್ಣವಾಗಿ ಹಾಳು ಮಾಡಿತು ಹಾಗೂ ನಾನು ನಿರಂತರವಾಗಿ ನನ್ನಿಂದ ಯಾವ ತಪ್ಪಾಯಿತು ಎಂದು ನನ್ನ ಮನಸ್ಸಿನಲ್ಲಿ ಯೋಚನೆ ಮಾಡಲು ಆರಂಭಿಸಿದೆ. ನನಗೆ ಮೊದಲ ಬಾರಿ Team India ದಲ್ಲಿ ಅವಕಾಶ ಸಿಕ್ಕಾಗ ನಾನು ಪ್ರತಿ ಪಂದ್ಯದಲ್ಲಿಯೂ ಭಾರತ ತಂಡಕ್ಕೋಸ್ಕರ ನನ್ನ 200% ಅನ್ನ ನೀಡಬೇಕು ಮತ್ತು Team India ದ ಹೆಸರನ್ನ ಉತ್ತಮವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಎಂಬ ಕನಸನ್ನ ಇಟ್ಟುಕೊಂಡಿದ್ದೆ. ಆದರೆ ಇದ್ದಕ್ಕಿದ್ದಂತೆ ಏನಾಯಿತೋ ಗೊತ್ತಿಲ್ಲ, ನಾನು ಅದ್ಭುತವಾದ ಫಾರ್ಮ್ನಲ್ಲಿ ಇದ್ದರೂ ಕೂಡ Team India ದವರು ನನ್ನನ್ನು ನಿರಂತರವಾಗಿ ಡ್ರಾಪ್ ಮಾಡಲು ಆರಂಭಿಸಿದರು. ಹಾಗೂ ಅಷ್ಟೇ ಅಲ್ಲದೆ ಬಿಸಿಸಿಐ ಕೂಡ ನನ್ನನ್ನು ತನ್ನ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟ್ನಿಂದಲೂ ಕೂಡ ಹೊರಹಾಕಿತು. ಈ ಮೂಲಕ Team India ದಲ್ಲಿ ನನ್ನನ್ನು ಕಾಣದಂತೆ ಕಣ್ಮರೆ ಮಾಡಿದರು ಎಂದು Ishan kishan ಅಳುತ್ತಾ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈಗ ನನಗೆ ನನ್ನ ಕ್ರಿಕೆಟ್ ಕರಿಯರ್ನ ಭವಿಷ್ಯದ ಬಗ್ಗೆ ಬಹಳ ಚಿಂತೆ ಶುರುವಾಗಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ಸಿಚುವೇಶನ್ನ ಲಾಭ ಪಡೆದುಕೊಂಡಿರುವ ನೇಪಾಳ ಕ್ರಿಕೆಟ್ ತಂಡದವರು Ishan kishan ರವರಿಗೆ ಬಹಳ ಒಳ್ಳೆಯ ಆಫರ್ ಒಂದನ್ನ ನೀಡಿದ್ದಾರೆ.
ಮತ್ತು ಮನಸ್ಸು ಮಾಡಿದರೆ ನೀವು ನೇಪಾಳ ಕ್ರಿಕೆಟ್ ತಂಡದ ನಾಯಕ ಕೂಡ ಆಗಬಹುದು ಎಂದು ನೇಪಾಳ ಕ್ರಿಕೆಟ್ ಕೌನ್ಸಿಲ್ ತಿಳಿಸಿದೆ ಸ್ನೇಹಿತರೆ. ಮತ್ತು Team India ನಿರಂತರವಾಗಿ Ishan kishan ರವರನ್ನ ಇಗ್ನೋರ್ ಮಾಡುತ್ತಿರುವುದನ್ನ ನೋಡಿ ಬೇರೆ ದೇಶಗಳ ಕ್ರಿಕೆಟ್ ಬೋರ್ಡ್ಗಳು ಅದರ ಲಾಭವನ್ನ ಪಡೆದುಕೊಳ್ಳುತ್ತಿವೆ. ಮತ್ತು ಅದಲ್ಲದೆ ಮುಖ್ಯವಾಗಿ ನೇಪಾಳ ಕ್ರಿಕೆಟ್ ತಂಡದವರು Ishan kishan ರವರಿಗೆ ನಾಯಕ ಮಾಡುವ ಆಫರ್ ಕೂಡ ನೀಡಲಾಗುತ್ತಿದೆ ಸ್ನೇಹಿತರೆ. ಜೊತೆಗೆ 2.5 ಕೋಟಿಯ ಪ್ಯಾಕೇಜ್ ಅನ್ನ ಕೂಡ ನೀಡುತ್ತೇವೆ ಎಂದು ತಿಳಿಸಿದ್ದಾರೆ. ಬಂಧುಗಳೇ, ನಿಮಗೇನು ಅನಿಸುತ್ತದೆ? Ishan kishan ರವರು Team India ವನ್ನ ಬಿಟ್ಟು ಬೇರೆ ದೇಶ ತಂಡದ ಪರ ಆಡಬೇಕಾ ಅಥವಾ ಬೇಡವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಅದೇ ರೀತಿ Ishan kishan ಅವರ ವಿಚಾರದಲ್ಲಿ ಬಿಸಿಸಿಐ ನಡೆದುಕೊಳ್ಳುತ್ತಿರುವ ರೀತಿ ಕೂಡ ಸರಿಯಾ ತಪ್ಪಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.